Thanks ಕೊಡು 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 ಇಲ್ಲಿ thanks ಕೊಡು.
Thanks ಕೊಡು.
ಆ ಕೈಲಿ ಕೊಡು.
ಹಾ, Very good.
ವೆರಿ ಗುಡ್. ಆ ಕೈಲಿ ಕೊಡು, ಈ ಕೈಲಿ ಕೊಡು. Thanks ಕೊಡು. ಏನ್ thanks ಕೊಡು, thanks ಕೊಡು.
Thanks. ಏ ಸರ್ ಕರ್ಯಾರ ನೋಡಿ.
ಅಲ್ಲಿ ನೋಡಲ್ಲ, ಅಲ್ಲಿ ನೋಡಲ್ಲ.
ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇವತ್ತು ಅಂದರೆ ಅಕ್ಕ ಮಹಾದೇವಿ ಜಯಂತಿಯಿಂದ ಬಸವ ಜಯಂತಿವರೆಗೆ Nidoni ಗ್ರಾಮದಲ್ಲಿ, ಅಂದರೆ Bijapur ಜಿಲ್ಲೆಯ ಅತಿ ಸಮೀಪ ಇರುವಂಥ ಮೂವತ್ತು ಕಿಲೋಮೀಟರ್ ಅಂತರ ಇರುವಂಥ ಬಬಲೇಶ್ವರ ತಾಲೂಕಿನ Nidoni ಗ್ರಾಮದಲ್ಲಿ ಇವತ್ತು ಬೆಳಗ್ಗೆಯಿಂದ ಅಕ್ಯುಪಂಕ್ಚರ್ ಚಿಕಿತ್ಸೆಯನ್ನ ಆ ಕ್ಯಾಂಪ್ಗಳನ್ನು ಆಯೋಜನೆ ಮಾಡಲಾಯಿತು. ಏನಿದು ಅಕ್ಯುಪಂಕ್ಚರ್ ಅಂದರೆ, ಇದು ಕೂಡ ಐದು ಸಾವಿರ ವರ್ಷಗಳ ಪುರಾತನ ಇತಿಹಾಸ ಇರುವಂಥ ಅಕ್ಯುಪಂಕ್ಚರ್ ಅಂತ ಕರಿತೀವಿ. ಸಣ್ಣ ಸೂಜಿಗಳನ್ನು ಬಳಸಿ ನರ ಮತ್ತು ನಮ್ಮ ಸ್ನಾಯುಗಳ ನಡೆಯಿರುವಂಥ ಆ ಒಂದಿಷ್ಟು ಉತ್ಸ ಉತ್ಸಾಹನ ಮಾಡಲಿಕ್ಕೆ ಉತ್ತೇಜನ ನೀಡುವಂಥ ಒಂದು ಚಿಕಿತ್ಸೆ. ಇದು ಕೂಡ ಮೂಲ ಪರಂಪರೆಯಲ್ಲಿ ನಮ್ಮ ಭಾರತದ ವೈದ್ಯ ಪದ್ಧತಿಯಲ್ಲಿ ಇದು ಒಂದು ಕೂಡ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಆಯುರ್ವೇದ, ಹೋಮಿಯೋಪತಿ, ಅಲಿಯೋಪತಿ ಹಾಗೆ ಪಾರಂಪರಿಕ ವೈದ್ಯ ಪದ್ಧತಿ ಆದ ನಂತರ ಬರುವುದೇ ಇದೇ acupuncture treatment. ನಮಗೆ ಗೊತ್ತಿಲ್ಲ ಹಾಗೆ ಇದು ಚೈನೀಸ್ ಅಂದ್ರೆ ಚೀನಾ ದೇಶದವರು ಇದನ್ನ ತಮ್ಮ ಅಡಾಪ್ಟ್ ಮಾಡಿಕೊಂಡ್ರು, ಅದನ್ನ ಬಳಸ್ಕೊಂಡ್ರು, ಅಧ್ಯಯನ ಮಾಡಿಕೊಂಡ್ರು. ಹೌದು, ಇದು ಚೆನ್ನಾಗಿದೆ ಅಂತೇಳಿ. ಆದ್ರೆ ಎಂಥ ದುರ್ದೈವ ನಮ್ಮ ಭಾರತ ದೇಶದ್ದು. ನಮ್ಮ ದೇಶದ ಎಲ್ಲ ಆ, ಕಲೆ ಸಂಸ್ಕೃತಿ ಎಲ್ಲ ಬೇರೆ ದೇಶದವರು ಅಳವಡಿಸ್ಕೊಂಡು ಅವರಿಂದ ನಾವು ಮತ್ತೆ ಪಡಿತಾ ಇದ್ದೀವಿ ಅಂದ್ರೆ ಎಂಥ ದುರ್ದೈವ ನಮ್ದು. ಇದು ಐದು ಸಾವಿರ ಇತಿಹಾಸ ಹೊಂದಿದಂಥ ಅಕ್ಯುಪಂಕ್ಚರ್. ಇದೊಂದು ಸಾಮಾನ್ಯ ನೋವು ನಿವಾರಕ, ಒತ್ತಡ ನಿರ್ವಹಣೆ ಮತ್ತು ಹಲವಾರು ಕಾಯಿಲೆಗಳನ್ನು ಗುಣಪಡಿಸುವಂತ, ದೀರ್ಘಕಾಲ ಹಾಗೂ ಶೀಘ್ರ ಗುಣಪಡಿಸುವಂತ ಒಂದು ಆಯುರ್ವೇದಿಕ್ ಪದ್ಧತಿ, ವೈದ್ಯ ಪದ್ಧತಿಯಲ್ಲಿ ಇದೊಂದು ಕೂಡ ಬಹಳ ಪ್ರಮುಖ ಆಗಿದೆ. ಇಲ್ಲಿ ತ್ರಿಮೂರ್ತ ಆಯುರ್ವೇದಿಕ್ ನ್ಯೂರೋ ಕೇರ್ ನೋವು ನಿವಾರಣೆ ಕೇಂದ್ರ Bijapur ಹಾಗೂ ಹುಬ್ಬಳ್ಳಿ J S S electro homeopathy ಈಗ ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ಬಹಳ ನುರಿತವರು. ಹೀಗಾಗಿ ಜೊತೆಗೆ ಬೆಳಗಾವಿ ಜಿಲ್ಲೆಯ ಸಂಕೇಶ್ವರದ ಆರೋಗ್ಯಧಾಮದ ವೈದ್ಯಾಧಿಕಾರಿಗಳು ಅವರು ಕೂಡ ಇಲ್ಲಿ ಮೂರು ಜಿಲ್ಲೆಯ ಈ acupuncture treatment ಮತ್ತು ಎಲೆಕ್ಟ್ರೋ ಹೋಮಿಯೋಪತಿ ಹಾಗೂ ತ್ರಿಮೂರ್ತ ಆಯುರ್ವೇದಿಕ್ ನ್ಯೂರೋ ಕೇರ್ ಮೂರು ವೈದ್ಯ ನುರಿತ ತಜ್ಞರು ಬಂದು ಇಡೀ ಗ್ರಾಮದ ಜನರಿಗೆ ಒಂಥರ ಉತ್ಸಾಹನ ಕೊಟ್ಟಂತ ಇವತ್ತಿನ ಕ್ಷಣಗಳನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟೋ ದಿನಗಳಿಂದ ನಮಗೆಲ್ಲ ಇದು ಗೊತ್ತಿಲ್ಲ, ಇದು ಅಕ್ಯುಪಂಕ್ಚರ್ ಅಂದ್ರೆ ಏನು ಗೊತ್ತಿದ್ದಿಲ್ಲ, ಯಾರು ನೋಡದಂತ ಆ ಇದು ಅದನ್ನ ನಮಗೆಲ್ಲ ತೋರಿಸ್ಕೊಟ್ರು. ಪರಮ ಪೂಜ್ಯ ಎರಡಿನ ಮಠದ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳ ಒಂದು ನೇತೃತ್ವದಲ್ಲಿ ನಡೀತಿರುವಂತ ಪ್ರತಿ ವರ್ಷ ಅಕ್ಕ ಮಹಾದೇವಿ ಜಯಂತಿ, ಬಸವ ಜಯಂತಿವರೆಗೆ ಪ್ರವಚನ ಸಮಯದಲ್ಲಿ ಕೂಡ ಬರೀ ಪ್ರವಚನ ಮಾಡ್ಕೋತ ಹೋದ್ರೆ ಆ ಧಾರ್ಮಿಕವಾಗಿ ಮನಸ್ಸಿಗೆ ನೆಮ್ಮದಿ ಕೊಡೋ ಜೊತೆಗೆ ಒಂದಿಷ್ಟು ವಿವಿಧ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ನಮ್ ನಾವು ಡಾಕ್ಟರ್ ಅರುಣ್ ಕುಮಾರ್ ಲಿಂಗದೇಳಿ, ಶಶಿಕಾಂತ್ ಮಠಪಂತಿ ಅಂತ ಹೇಳ್ರಿ.
ನಾನು ಡಾಕ್ಟರ್ ಶಶಿಕಾಂತ್ ಮಠಪತಿ ಅಂತ,
ನಾವು ನಮ್ದು ತ್ರಿಮೂರ್ತಿ ನ್ಯೂರೋ ಕೇರ್ ಹಾಸ್ಪಿಟಲ್ Bijapur ನಲ್ಲಿ ಇದಾರೆ ಸರ್ದ.
ಸಂಕೇಶ್ವರ ಆರೋಗ್ಯಧಾಮ ಅಂತ ನಮ್ಮದು ನ್ಯೂರೋಕಿಲ್ ಸೆಂಟರ್ ಸಂಕೇಶ್ವರನಲ್ಲಿ ಐತಿ.
ಸಂಕೇಶ್ವರ. ಇಲ್ಲಿ ವಿರ ಇದು ಎರಡೆತ್ತಿನ ಮಠ ಮತ್ತೆ ಇಲ್ಲಿ ಸಿದ್ಧ ಸಿದ್ಧಲಿಂಗೇಶ್ವರ ಸ್ವಾಮಿಗಳದ್ರೆ ಇಲ್ಲಿ ಅಕ್ಕ ಮಹಾದೇವಿ ಜಯಂತಿಯಿಂದ ಬಸವ ಜಯಂತಿ ತನಕ ನಡೆಯುವಂತ ಕಾರ್ಯಕ್ರಮ, ಪ್ರವಚನ ಕಾರ್ಯಕ್ರಮ ನಡವರ್ಕ್ ನಮಗ ಒಂದು ಫ್ರೀ ಕ್ಯಾಂಪ್ ಮಾಡ್ರಿ, ಇಲ್ಲಿ ಮಂದಿಗೆ ಸ್ವಲ್ಪ ಅನುಕೂಲ ಆಗ್ಲಿ Nidoniಯಲ್ಲಿ ಅಂತ ಹೇಳಿ ಆ, ಅಜ್ಜವ್ರ ಅಪ್ಪಣೆ ಆಯ್ತ್ರಿ.
ಜಯಂತಿಯಿಂದ ಬಸವ ಜಯಂತಿವರೆಗೆ ನಡೆಯುವಂತ
ಅಜ್ಜವ್ರ ಅಪ್ಪಣೆ ಪ್ರಕಾರ ನಾವು ಇವತ್ತಿನ ದಿವ್ಸ ಬಂದ್ ಇಲ್ಲಿ ಆ Nidoni ಗ್ರಾಮ ಸುತ್ತಮುತ್ತಲಿನ ಮಂದಿಗೆ ಫ್ರೀ ಟ್ರೀಟ್ಮೆಂಟ್ ಮಾಡಿದ್ರು. ನಮ್ದು ಅಕ್ಯುಪಂಕ್ಚರ್ ಆಯುರ್ವೇದಿಕ್ ನ್ಯೂರೋಥೆರಪಿ ಅಂತೇಳಿ ಇದು ರೀ. ಅದರ ಮುಖಾಂತರ ಇಲ್ಲಿ ಸಾಕಷ್ಟು ಜನಕ್ಕೆ ನಾವು ಈ ಟ್ರೀಟ್ಮೆಂಟ್ ಮಾಡೀವ್ರಿ. ಮಾಡೋದ್ರೊಳಗೆ ಎಲ್ಲ ಬಹಳ ನೂರಕ್ಕೊಂದು ಏಯ್ಟಿ ಪರ್ಸೆಂಟೇಜ್ ಇಲ್ಲೇ ಗುಣಮುಖರಾಗಿದ್ದಾರೆ. ಅದಕ್ಕೆ ಅಜ್ಜವ್ರ ಪ್ರಕಾರ ಇನ್ನ ಮತ್ತೆ ಇನ್ನೊಂದು ದೊಡ್ಡ ಕ್ಯಾಂಪ್ ಮಾಡೋಣ್ರಿ ತಂದಾರ್ರಿ. ಅದು ಮಾಡೋನು, ಇನ್ನ ಮಂದಿ ಬರ್ಲಾಕತ್ತಾರ್ರಿ. ಅವ್ರಿಗೆ ಎಷ್ಟು ಬರ್ತಾರ ಅವ್ರಿಗೆ ಇಷ್ಟು ನಾವು ಸೇವೆ ಮಾಡ್ಬೇಕಂತ ಅದ ರೀ.
acupuncture treatment ಒಳಗ್ರಿ ಆ, ನಡ ನೋವು ರೀ, ಮೊಣಕಾಲು ನೋವು, ಕುತ್ತಿಗೆ ನೋವು, ಪ್ಯಾರಲೈಸಸ್, ಸೈಟಿಕ್ ಪೇನು, ನ್ಯೂರಲಾಜಿಕಲ್ ಕಂಡೀಷನ್ ಯಾವುದೇ ಥರದ ರೋಗ ಇದ್ರೆ ಇದನ್ನ ಐದು ನಿಮಿಷ ಒಳಗ ಚೇಂಜಸ್ ಆಗ್ತಾವೆ. ಅದೇ ರೀತಿ ಫಾಲೋ ಮಾಡ್ರೆ ಹಂಡ್ರೆಡ್ ಪರ್ಸೆಂಟ್ ಆರಾಮ ಆಗ್ತದೆ.
ಲಕ್ಕೋ ಪೇಷಂಟ್ ರೀ. ನಂಬಲ್ ಲಕ್ವಾಕ್ ಮೇನ್ ಅದ ರೀ. ಅದ್ರೊಳಗ ಲಕ್ವಾ ಪೇಷಂಟ್, ಸೈಟಿಕ್, ಹಾ ನ್ಯೂರೋ ಕೇರ್ ಎಲ್ಲ ಐತೆ ರೀ.
ಅಂದ್ರೆ ಅಲ್ಲಿ ಇರ್ಲಿಕ್ಕೆ ವ್ಯವಸ್ಥೆ ಹಾ, ಇರ್ಲಿಕ್ಕೆ ವ್ಯವಸ್ಥೆ ಅದ ರೀ, ಅಡ್ಮಿಟ್ ಮಾಡ್ಕೋತಾರೆ.
ಇರ್ಲಿಕ್ಕೆ ವ್ಯವಸ್ಥೆ ಅದ ರೀ, ಎಲ್ಲ ಅದ ರೀ.
ಸರ್, ಅಡ್ರೆಸ್ ಅಂತ ಹೇಳಿ.
ನಮ್ದು Bijapur ನಾಗ ರೀ, ರಾಮನಗರ್ ರೋಡಿಗೆ ಬರ್ತೈತ್ರಿ. ರುಡ್ಸೆಟ್ ಆಫೀಸ್ ಮಗಲ, ಬಾಗಲಕೋಟ್ ರೋಡ್, ರಾಮನಗರ್ ಹತ್ರ.
Trimurti Ayurvedic care centre.
neuro care Centre.
Sir, ತಮ್ಮ ಅಡ್ರೆಸ್?
ಅಲ್ಲಿ ಸಂಕೇಶ್ವರ ಅಡ್ರೆಸ್.
ನಮ್ಮ ಸಂಕೇಶ್ವರ ಆರೋಗ್ಯಧಾಮ ಎಲೆಕ್ಟ್ರೋಪತಿ ಸೆಂಟರ್, ಸಂಕೇಶ್ವರ ಲಂಬದ.
ಓಕೆ.
ನಮಸ್ಕಾರ, ನಾನು ಡಾಕ್ಟರ್ ಸತೀಶ್ ಹಿರೇಮಠ ಅಂತೇಳಿ. ನಾನು ಮೂಲತಃ ಹುಬ್ಳಿಯಲ್ಲಿ ಪ್ರಾಕ್ಟೀಸ್ ಮಾಡೋದು. ಆ, ಇವತ್ತಿನ ದಿವಸ ನಾವು ಈ ಒಂದು ಆ, Nidoni ಗ್ರಾಮದಲ್ಲಿ ವಿರಕ್ತ ಮಠದ ಪರಮ ಪೂಜ್ಯರು ನಮ್ಮನ್ನ ಆ, ಅಂದ್ರೆ ಇನ್ವೈಟ್ ಮಾಡಿದ್ರು. ನಮ್ಮ ಜನಕ್ಕೆ ಒಂದು ಆಲ್ಟರ್ನೇಟಿವ್ ಥೆರಪೀಸ್ ಚಿಕಿತ್ಸೆ ಕೊಡಬೇಕು, ಬಹಳ ಜನ ಈ ಇಂಗ್ಲಿಷ್ ಔಷಧಿ ತಗೊಂಡು ತೊಂದರೆಗೀಡಾಗಿದಾರ, ಅದಕ್ಕೆ ಆಲ್ಟರ್ನೇಟಿವ್ ಥೆರಪೀಸ್ ಯಾವ್ದಾದ್ರು ಚಿಕಿತ್ಸೆ ಮಾಡ್ರಿ ಅಂತ ಒಂದು ಕೇಳ್ಕೊಂಡಾಗ ಆ, Bijapur ದ ತ್ರಿಮೂರ್ತಿ ಆ, ಆಯುರ್ವೇದಿಕ್ ನ್ಯೂರೋ ಸೆಂಟರ್ ಇದಲ್ಲ, ಅವರು ನಮ್ಮ ಮಿತ್ರರು, ಅವರು ಸಹಿತ ನಮ್ಗೆ ಕೇಳ್ಕೊಂಡ್ರು ನೀವು ಬನ್ರಿ ಈ ಕ್ಯಾಂಪಿಗೆ ಅಂತೇಳಿ. ಸೊ ನಾವು ಅವ್ರ ಜೊತೆ ಒಂದು ಕ್ಯಾಂಪ್ ಜಾಯಿನ್ ಆಗಿ ಇವತ್ತಿನ ದಿವಸ ನಾವು ವಿಶೇಷವಾಗಿ ಮೊಣಕಾಲು ನೋವು, ಸೊಂಟ ನೋವು, ಕತ್ತು ನೋವು, ಅರ್ಧ ತಲೆ ನೋವು ಇಂಥ ಸಮಸ್ಯೆಗಳಿಗೆ ಆ, ನಾನು ವಿಶೇಷವಾಗಿ ಇವತ್ತು ಸುಜೋಕ್ ಟ್ರೀಟ್ಮೆಂಟ್ ಮಾಡಿದೆ. ಸುಜೋಕ್ ಅಕ್ಯುಪ್ರೆಷರ್ ನಾನು ಟ್ರೀಟ್ಮೆಂಟ್ ಮಾಡಿದ್ದೇನೆ ಇವತ್ತು. ಆ- ಆ ಟ್ರೀಟ್ಮೆಂಟ್ ಸುಮಾರು ಜನಕ್ಕೆ ಅಂದ್ರೆ ಇನ್ಸ್ಟಂಟ್ ರಿಸಲ್ಟ್, ಪೇನ್ ಕಡಿಮೆ ಆಗ್ತಕ್ಕಂಥ ಒಂದು ಈ ಚಿಕಿತ್ಸೆ ಬಹಳ ಒಂದು ಅತಿ ಶೀಘ್ರದಲ್ಲಿ ಅವರಿಗೆ ರಿಸಲ್ಟ್ ಸಿಕ್ಕದ. ಅಷ್ಟೇ ಅಲ್ಲ, ನಮ್ಮ ಒಂದು ಸೆಂಟರ್ನಲ್ಲಿ ನಾವು ಸುಜೋಕ್ ಅಕ್ಯುಪಂಕ್ಚರ್ ಆಗ್ಬೋದು, ಮ್ಯಾಗ್ನೆಟ್ ಥೆರಪಿ ಆಗ್ಬೋದು, ನ್ಯೂರೋಥೆರಪಿ ಆಗ್ಬೋದು, ಈ ರೀತಿ ಬೇರೆ ಬೇರೆ ಆ, ವಿಧಾನ ಚಿಕಿತ್ಸೆ ಮಾಡ್ತೇವೆ. ಅದ್ರ ಜೊತೆಗೆ ನಾವು ಎಲೆಕ್ಟ್ರೋ ಹೋಮಿಯೋಪತಿ ಒಂದು ಪದ್ಧತಿಯ ಔಷಧಿಯನ್ನು ಸಹಿತ ನಾವು ಕೊಡ್ತೇವೆ. ಆ ಪದ್ಧತಿ ಔಷಧಿ ಕೊಟ್ಟಾಗ ಸುಮಾರು ಜನಕ್ಕೆ ಏನೈತಲ್ಲ, ವಾಸಿ ಆಗದ ಕಾಯ ಕಾಯಿಲೆಗಳು ವಾಸಿ ಆಗದ ಕಾಯಿಲೆಗಳು ಸಹಿತ ವಾಸಿ ಆದಂತ ಒಂದು ರಿಸಲ್ಟ್ ಅನ್ನು ನಾವು ಕೊಟ್ಟಿದ್ದೇವೆ ಅಷ್ಟೇ. ಹ್ಮ್.
ಸರ್, ತಮ್ಮ ಅಡ್ರೆಸ್?
ನಾನು ಇರೋದು ಹುಬ್ಳಿಯಲ್ಲಿ, ಆ, ಕಿಮ್ಸ್ ಎದುರುಗಡೆ ಒಂದು ಜಯನಗರ ಅಂತ ಬರ್ತದ. ಆ ಜಯನಗರದಲ್ಲಿ ಆ, ನಮ್ದು G S S electro homeopathy centre ಅಂತದ. ನಾನು ಫುಲ್ ಟೈಮ್ ಅಲ್ಲೇ ಇರ್ತೇನೆ. ಮೂರು ದಿವಸ ಬೆಂಗಳೂರಲ್ಲಿ ಇರ್ತೇನೆ, ಎರಡು ದಿವಸ ಗುಲ್ಬರ್ಗಾದಲ್ಲಿ ಇರ್ತೇನೆ. ಯಾವ ಯಾವತ್ತೂ ನನಗೆ ಕಾಲ್ ಮಾಡೇ ಬರ್ಬೇಕಾಗತ್ತೆ ಅಷ್ಟೇ. ಹ್ಮ್ thank you, ಧನ್ಯವಾದಗಳು.
ಬರೀ ಧಾರ್ಮಿಕ ಚಿಂತನೆಗಳ ಜೊತೆಗೆ ವಚನಗೋಷ್ಠಿ ಪ್ರತಿದಿನ ಅಕ್ಕ ಮಹಾದೇವಿ ಜಯಂತಿ ಅಂದ್ರ ಬಸವ ಜಯಂತಿಗಳ ಸುಮಾರು ಹದಿನೈದು ದಿನ ನಡೆಯುವಂತ ನಿರಂತರ ಪ್ರವಚನದಲ್ಲಿ ಸುಮಾರು ಸುತ್ತಮುತ್ತಲಿನ ಹಳ್ಳಿಯಿಂದ, ಪ್ರತಿ ಹಳ್ಳಿಯಿಂದ ಸಾಧಕರನ್ನ, ಸೈನಿಕರನ್ನ, ವೈದ್ಯರನ್ನ, ಶಿಕ್ಷಕರನ್ನ, ಯಾರೆಲ್ಲ ಇದ್ದಾರೆ ಅವರನ್ನೆಲ್ಲ ಆ, ಪ್ರತಿ- ಅವರನ್ನೆಲ್ಲ ಹುಡುಕಿ ಹುಡುಕಿ ಅವರಿಗೆ ಸನ್ಮಾನ ಸತ್ಕರಿಸಿ ಗೌರವ ಆಧಾರ ಮಾಡುವಂತ ಆ, ಬಹಳ ವರ್ಷದಿಂದ ಮಾಡ್ಕೋತಾ ಬಂದಿದ್ದಾರೆ ಪರಮ ಪೂಜ್ಯರು. ಆ ನಿಟ್ಟಿನಲ್ಲಿ ಪ್ರತಿ ವರ್ಷ ಕೂಡ ಆರೋಗ್ಯ ತಪಾಸಣೆ, ಆ, ಇನ್ನಿತರ ಧಾರ್ಮಿಕ ವಿಧಿವಿಧಾನಗಳನ್ನ ಮಾಡ್ತಾರೆ. ಆ, ಲಿಂಗ ದೀಕ್ಷೆ ಇರ್ಬೋದು, ಆ, ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನ ನಡೆಸ್ಕೊತಾ ಬಂದಿದ್ದಾರೆ. ಹಾಗೆ ಈ ವರ್ಷ ಕೂಡ ಒಂದು ಅಕ್ಯುಪಂಕ್ಚರ್ ಒಂದು ಚಿಕಿತ್ಸೆಯನ್ನ, ಟ್ರೀಟ್ಮೆಂಟವನ್ನ ಈ ವರ್ಷ ಆಯೋಜನೆ ಮಾಡಿಕೊಂಡ್ರು. ಹೀಗಾಗಿ ಅವರ ಕರೆ ಕರೆಗೆ ಒಗಟ್ಟು ಬಂದಂತ Trimurti Ayurvedic neuro care and ನೋವು ನಿವಾರಕ ಕೇಂದ್ರ Bijapur, ಹಾಗೆ ಹುಬ್ಬಳ್ಳಿಯ J S S electro homeopathy ಅವರು ಕೂಡ ಬಂದಿದ್ರು. ಅವರ ಮಾತುಗಳನ್ನೆಲ್ಲ ನೀವು ಕೇಳಿದಿರಿ. ಹಾಗೆ ಬೆಳಗಾವಿ ಜಿಲ್ಲೆಯ ಸಂಕೇಶ್ವರದ ಆರೋಗ್ಯಧಾಮದ ಆ, ವ- ವೈದ್ಯರು ಕೂಡ ಬಂದಿದ್ರು. ಹೀಗಾಗಿ ಎಷ್ಟೋ ಜನ, ಬಹಳಷ್ಟು ಆ, ನಮ್ಮ ಗ್ರಾಮದ ಜನ ಆ, ಕುತೂಹಲದಿಂದ ಬಂದು ಇದನ್ನ ಏನಪ್ಪಾ ಏನು ಅಂತೇಳಿ ಹೆದರಿಕೊಡ್ತಾ ಮಾಡ್ತಾ ಇದ್ರು. ಬರಬರ್ತಾ ಒಂದು ಅರ್ಧ ಗಂಟೆ ನಂತರ ಎಲ್ಲರೂ ಈ ಚಿಕಿತ್ಸೆಗೆ ಆ ಬಹಳ ಉತ್ಸಾಹದಿಂದ ಆ ಸುಮಾರು ಒಂದು ನಾಲ್ಕುನೂರು ಜನ ಚಿಕಿತ್ಸೆಯನ್ನ ಪಡೆದಿದ್ದಾರೆ ಅಂತ ಆ, ನಮಗೆ ಮಾಹಿತಿ ಲಭ್ಯ ಆಗಿದೆ. ಈಗ ನೀವು ಕೂಡ ಇಲ್ಲಿ ಏನಾದರೂ ವೈದ್ಯಕೀಯ ಸೇವೆ ಸಲ್ಲಿಸೋರಿದ್ರೆ ಹಳ್ಳಿ ಕಡೆ ನೀವು ಮುಖ ಮಾಡಿ ಹಳ್ಳಿಗರ ಆರೋಗ್ಯದ ಕಡೆ ತಿಳಿ ಹೇಳುವಂತ ಒಂದು ಪ್ರಯತ್ನ ಮಾಡಿ. ಆ, ಗುಣಪಡಿಸಲಾರದ ಹಲವಾರು ಕಾಯಿಲೆಯನ್ನು ನರಳುತ್ತಿದ್ದಾರೆ. ಮತ್ತೊಂದು ವಿಷಯದೊಂದಿಗೆ ಬರ್ತೀನಿ. ಎಲ್ಲರಿಗೂ ಕನ್ನಡದ ಕುಲಕೋಟಿ ಕೋಟಿ ನಮಸ್ಕಾರ.